ಬರೀ ಆಯ್ ಮಾಡ್ತಾವ್ ನೋಡಿ. ಗುರು, ನಾನು ಎದ್ದಿದ್ದು ಇವತ್ತು 10 ಗಂಟೆಗೆ. ಅಲ್ಲಿ ತಿಕ್ಲಾರಂಗ ಬರೀ ಮಕ ತಗೊಂಡು ಊಟ ಮಾಡಿ ಕೆಲ್ಸಕ್ಕಂತ ಹೊಂಟಿವಿ ನಾನು ನಮ್ಮ ದೋಸ್ತ. ದಾರಿಯಲ್ಲಿ ಹೋಗ್ಬೇಕಾದ್ರೆ ನಮ್ಮ ವಾಚ್ಮನ್ ನೋಡಿ ಸಾಕಾಗ್ಬಿಟ್ಟವನೆ, ಏನು ಇವಾಗ ಬಂದಿರಂತ, ಅದಕ್ಕೆ ಆಯ್ ಮಾಡ್ತವನೆ ನೋಡಿ. ನಮ್ಮ ದೋಸ್ತ ಊಟ ಮಕ ತಗೊಂಬರಂಗೆ ಬಂದ್ಬಿಟ್ಟವ್ ನೋಡಿ. ಈತ ಬಾತ್ರೂಮ್ ಮನುಷ್ಯ ನಿಂತ್ಕೊಂಡು ಪಾರಿವಾಳ ಇಡಕತ್ತಾನ ನೋಡಿ.
ಕುಡಿಬೇಕು, ರಕ್ತ ಕುಡಿಬೇಕು.
ಪಾರಿವಾಳ ಕಾಲಿ ಯಾರೋ ದಾರ ಕಟ್ಬಿಟ್ಟಿದ್ದ ಪಾಪ, ಅದನ್ನ ಬಿಡ್ಸಕ ಟ್ರೈ ಮಾಡ್ತಾವ್ ನೋಡಿ.
ಅವನ್ನ ಪ್ರೀತಿಸಲೇ ಇರೋ ಮನಸ್ಸು ಮನುಷ್ಯರೇ ಇಲ್ಲ.
ಯಾವುದೋ ಹುಡುಗ ದಾರ ಕಟ್ಬಿಟ್ಟಿತ್ತು, ಅದಕ್ಕೆ ಪಾಪ ಬಿಚ್ಚಕ್ ಟ್ರೈ ಮಾಡ್ತಾವ್ರೆ ನೋಡಿ. ನಮ್ಮ ಜೊತೆ ಮತ್ತೊಂದು ಇಬ್ರು ಕೆಲ್ಸಕ್ಕೆ ಬಂದಿದ್ರು, ಅವ್ರು ಇವರೇ. ಇವತ್ತೇನೋ ಗೊತ್ತಿಲ್ಲ, ನಮ್ಮ ವಾಚ್ಮನ್ ಬೆಳಗ್ಗಿಲ್ಲದ ಬರೀ ಆಯ್ ಮಾಡ್ತಾವ್ ನೋಡಿ. ಆಮೇಲೆ ನಮ್ಮ ಮಾಮ ಬಂದ. ನಮ್ಮ ಮಾಮ ಇವತ್ತೇನೋ ಕೆಲ್ಸಕ್ಕೆ ಹೋಗಿಲ್ಲ ಅಂತ, ಎದಕ್ಕಂತ ಗೊತ್ತಿಲ್ಲ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು?
ಇಲ್ಲಿ ಈ ವಿಡಿಯೋ ಮುಗಿಸ್ತಿದ್ದೀನಿ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.